ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೆಂಡ್ಸ್, ಫಸ್ಟ್ ನನ್ನ ಫೇಸಲ್ಲಿರೋ ಗ್ಲೋ ಒಂದು ಸಲ ವಾಚ್ ಮಾಡಿ. ಹತ್ರ ಬಂದು ಫೇಸ್ನ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಯಾವ ಫಿಲ್ಟರ್ಸು ಇಲ್ಲ, ಡೈರೆಕ್ಟ್ ನೋ ಫಿಲ್ಟರ್ಸ್. ಈ ಗ್ಲೋಗೆ ಕಾರಣ ಏನು ಅಂತ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಹೇಮಾ ನಿಜವಾಗ್ಲೂ ಇದರಲ್ಲಿ ಮಾಡ್ಕೊಂಡ ಇಷ್ಟು ಗ್ಲೋ ಬರ್ತಿದೆಯಲ್ಲ ಕೇಳೇ ಕೇಳ್ತೀರಲ್ಲ ನೋಡಿ, ನಿಜವಾಗ್ಲೂ ಬಾಯಿ ಮೇಲೆ ಬೆರಳಿಟ್ಕೊಂಡ್ಬಿಡ್ತೀರ, ಇದರಲ್ಲಿ ಇದಾಯ್ತಾ ಹೇಮಾ ಅಂತ. Yes, welcome to Hema Nagaraj Vlogs. ನಾನು ಹೇಮಾ. ನಾನು ಯಾವ ಪ್ರಾಡಕ್ಟ್ ಉಪಯೋಗಿಸಿದೆ ಅಂತ ನೀವು ಕೇಳಿದ್ರೆ ನಾನು ಹೇಳಿಲ್ವಾ ಆಶ್ಚರ್ಯ ಪಡ್ತಿದ್ದೀರಾ ಅಂತ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ, ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ನೀವು ಆಮೇಲೆ ಫೋನ್ ನಂಬರ್ ಕೇಳ್ತೀರಾ, ಆರ್ಡ್ರ್ ಮಾಡಿ ತಗೊಳ್ತೀರಾ. ಕೇವಲ ಐವತ್ತು ರೂಪಾಯಿ ಅಷ್ಟೇ ಅದು. ಓಕೆನಾ? ಇವತ್ತಿನ ವೀಡಿಯೋ ಹೋಗೋಣ. ಇವತ್ತಿನ ವೀಡಿಯೋ ಅಂತೂ ತುಂಬ ಸ್ಪೆಷಲು. ಫಸ್ಟ್ ಟೈಮ್ ನಾನು ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಯೂಸ್ ಮಾಡ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ ತಾತ ಎಲ್ಲ ಇರುವಾಗ ಒಲೆ ಇದ್ದು, ಗ್ಯಾಸ್ ಇರಲಿಲ್ಲ, ಸೌದೆ ಒಲೆ ಇರೋದು. ರಾತ್ರಿ ಕೆಂಡ ಅಡುಗೆ ಎಲ್ಲ ಮಾಡಿದಾಗ ಕೆಂಡ ಉಳಿಯೋದು, ಅದು ಬೆಳಗ್ಗೆ ಇಜ್ಲಾಗಿ ಉಪಯೋಗಿಸೋರು, ಅಲ್ಲೂ ಬೆಳ್ಳಕ್ಕಾಗೋದು. ಅದಾದಮೇಲೆ ಕೆಲವರು ಬೇವಿನ ಕಡ್ಡೀಲಿ ಉಜ್ಜೋರು, ಆಯಿತಾ? ಬಟ್ ಮ್ಯಾಕ್ಸಿಮಮ್ ನಾವು ನೋಡಿರೋದು ಬೇವಿನ ಕಡ್ಡಿಗಿನ ಜಾಸ್ತಿ ಇಜ್ಲಲ್ಲೇ ಹಲ್ಲು ಉಜ್ತಾ ಇದ್ದಿದ್ದು. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾನು ಆ್ಯಕ್ಟಿವೇಟೆಡ್ ಚಾರ್ಕೋಲ್ ತಂದಿದ್ದೀನಿ Ayurveda ಅವ್ರದ್ದು. ಸೊ ಇದು ಎಷ್ಟು ಅದು ನೋಡಿ, ಇದಾಗಲೇ ನಾನು ಓಪನ್ ಮಾಡಿ ಯೂಸ್ ಮಾಡಿದ್ದೀನಿ. ಸೊ ಇದು ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಮ ಸ್ಕಿನ್ ಬ್ಲಿಮಿಷಸ್ಸು, ಅನ್ಈವನ್ ಸ್ಕಿನ್ ಟೋನು, ಸ್ಕಿನ್ನಲ್ಲಿರೋ ಟಾಕ್ಸಿನ್ಸು, ಆಯಿತಾ? ನೀವು ಇದನ್ನು ಹಲ್ಗೂ ಉಪಯೋಗಿಸ್ಬೋದು, ಹಲ್ಲುಜ್ಜಕ್ಕೂ ಉಪಯೋಗಿಸ್ಬೋದು. ಇದನ್ನು ಎಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇದು ಯಾವುದರಿಂದ ಮಾಡಿರೋದು ಹೇಮ ಅಂದರೆ ಪ್ಯೂರ್ಲಿ ತೆಂಗಿನ ಚಿಪ್ಪಿಂದ ಮಾಡಿರೋದು, ಆಯಿತಾ? ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡೋರು, ರಾತ್ರಿ ಅಡುಗೆ ಮಾಡೋರು, ಆ ಕೆಂಡ ಉಳಿಯೋದು, ಬೆಳಗ್ಗೆ ಅದರಲ್ಲಿ ಹಲ್ಲುಜ್ಜೋರು ನಮ್ಮ ಅಜ್ಜಿ ತಾತನ ಕಾಲದಲ್ಲೆಲ್ಲ. ಬಟ್ ಇದನ್ನು ಪ್ಯೂರಾಗಿ ತೆಂಗಿನ ಚಿಪ್ಪಲ್ಲೇ ಮಾಡಿರೋಂಥ ಚಾರ್ಕೋಲ್. ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿ. ಫೈನ್. ನೆಕ್ಸ್ಟ್ ಇದು ಏನೇನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ನಿಮ್ಮ ಸ್ಕಿನ್ನಲ್ಲಿ ಈ ಡಲ್ನೆಸ್ನ ಕಮ್ಮಿ ಮಾಡುತ್ತೆ. ಮತ್ತು ಅಂಡರ್ ಆರ್ಮ್ಸಲ್ಲೆಲ್ಲ ಕಪ್ಪು ಇದೆ ಅಂತ ಹೇಳ್ತಾರೆ ನೋಡಿ, ಅದಕ್ಕೂ ಯೂಸ್ ಆಗುತ್ತೆ ಇದು. ಅಂಡರ್ ಆರ್ಮ್ಸ್ ಮಾತ್ರ ನಾ ಹೇಳ್ತಿರೋದು, ಅಂಡರ್ ಆರ್ಮ್ಸ್ ಡಾರ್ಕ್ನೆಸ್ಗೆ ಒಳ್ಳೆಯದು, ಓಕೆನಾ? ಆಮೇಲೆ ಫೇಸಲ್ಲಿ ಅನ್ಈವನ್ ಸ್ಕಿನ್ ಟೋನ್ನ ಈವನ್ ಸ್ಕಿನ್ ಟೋನ್ ಮಾಡುತ್ತೆ, ಟಾಕ್ಸಿನ್ಸ್ ರಿಮೂವ್ ಮಾಡುತ್ತೆ, ಓಕೆನಾ? ಇದರಲ್ಲಿ ನಾನೊಂದು ಫೇಸ್ ವಾಶ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತಾರೆ ಅದು ಆ ಫೇಸ್ ವಾಶು ಇಮ್ಮಿಡಿಯೇಟಾಗಿ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಒಂದು ಸಲ ನೋಡಿ, ನೀವು ಬೈ ಮಾಡಿಲ್ಲ ಅಂದರೆ ಬೈ ಮಾಡಿ. ಇದ್ರ ಬೆಲೆ ಮೂವತ್ತು ರೂಪಾಯಿ ಇಪ್ಪತ್ತೈದು ಗ್ರಾಮ್ಗೆ, fresh batch, April twenty twenty five, ಓಕೆನಾ? ನೋಡಿ, ಒಂದು ಸಲ ಬೈ ಮಾಡಿ, ತುಂಬ ಚೆನ್ನಾಗಿದೆ. ನಾನು ಈಗಾಗಲೇ ಯೂಸ್ ಮಾಡಿದ್ದೀನಿ ಅದನ್ನು, ಓಕೆನಾ? ಬನ್ನಿ, ಇದರಲ್ಲಿ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡಬೇಕು. ಯಾವ ರೀತಿ ಮಾಡೋದು, ಜಸ್ಟ್ ಫೈವ್ ಮಿನಿಟ್ಸ್ ಟೈಮ್ ಇದ್ದರೆ ಸಾಕು, ಮಾಡಿಬಿಡ್ಬೋದು ನೀವು, ಓಕೆನಾ? ಬನ್ನಿ, ಯಾವ ರೀತಿ ಫೇಸ್ ಪ್ಯಾಕ್ನ ರೆಡಿ ಮಾಡಿದೆ ಅನ್ನೋದು. ಕೇವಲ ಎರಡರಿಂದ ಮೂರು ಪದಾರ್ಥಗಳು ಬೇಕು ನಮಗೆ, ಓಕೆನಾ? ಪ್ಯಾಚ್ ಟೆಸ್ಟ್ ಆಗಿರಬೇಕು. ಫೈನ್. ಹೊಸಬ್ರು ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಈಗಾಗಲೇ ಸುಮಾರು ಒಂದು ಚಮಚದಷ್ಟು ನಾನು ಚಾರ್ಕೋಲ್ ಪುಡಿ ಅಂದರೆ ಇಜ್ಲಿನ ಪುಡಿ ಹಾಕ್ಕೊಂಡಿದ್ದೀನಿ. ಫೈನ್ ನೋಡಿ ಎಷ್ಟು ಫೈನಾಗಿದೆ ಅಂದರೆ ಸಖತ್ ಫೈನಾಗಿದೆ. ಓಕೆನಾ? ಈಗ ಇದಕ್ಕೆ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈ ಬೌಲಲ್ಲಿ ನಾನೊಂದು ಕಾಲು ಚಮಚದಷ್ಟು ಅರಿಶಿನ ಹಾಕಿಟ್ಟಿದ್ದೀನಿ. ಜಸ್ಟು ನಮ್ಮ ವನಶ್ರೀಯವರ ಅರಿಶಿನ ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಿರಬೇಕು ಇದು. ಓಕೆನಾ? ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಕಲಸೋಕ್ಕೆ. ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತೀನಿ ನೋಡಿ, ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಜಸ್ಟ್ ಟೂ ಮಿನಿಟ್ಸ್ ಜೇನುತುಪ್ಪ ಮತ್ತು ಕೊಬ್ಬರಿ ಎಣ್ಣೆ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ ಯಾವ ರೀತಿ ಇದೆ ಕನ್ಸಿಸ್ಟೆನ್ಸಿ. ಫ್ರೆಂಡ್ಸ್, ಈಗ ಯೂಸ್ ಮಾಡ್ತಾಯಿದ್ದೀನಿ. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನಿಮಗಿದು ಅಂಗಡೀಲಿ ಇದು ಸಿಗುತ್ತೆ, ಆ್ಯಕ್ಟಿವೇಟೆಡ್ ಚಾರ್ಕೋಲು ಡಿಫ್ರೆಂಟ್ ಫಾರ್ಮಲ್ಲಿ ಸಿಗುತ್ತೆ ಅಲ್ವಾ? ಮಾಮಾ ಅರ್ಥವ್ರದ್ದು ಯಾರ್ದ್ಯಾರ್ದೋ ಸಿಗುತ್ತೆ ಕಂಪನಿ. ನಾನು ಅಡ್ವರ್ಟೈಸ್ಮೆಂಟ್ ನೋಡಿದ್ದೀನಿ, ಬಟ್ ಯಾವುದೂ ತೊಗೊಂಡಿಲ್ಲ. ನಾನು ಫಸ್ಟ್ ಟೈಮ್ ಬಳಕೆ ಮಾಡ್ತಿರೋದು. ಈಗಾಗಲೇ ಎರಡು ಸಲ ಟ್ರಯಲ್ ಎರರ್ ನೋಡಿದ್ದೀನಿ ನಾನು. ಬಟ್ ಚಾರ್ಕೋಲ್ ಫೇಸ್ಗೆ Ayurveda ಅವ್ರದ್ದೇ ಫಸ್ಟು ನಾನು ಯೂಸ್ ಮಾಡ್ತಾಯಿರೋದು. ನೀಟಾಗಿ ಅಪ್ಲೈ ಮಾಡ್ಕೊಳ್ತೀನಿ. ಇದು ಸುಮಾರು ಬಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಓಕೆನಾ? ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿರ್ತೀವಲ್ಲ, ಕೈನ ನೀಟಾಗಿ ಹ್ಯಾಂಡ್ ವಾಶ್ ಹಾಕಿ ಇದು ಮಾಡ್ಕೊಳ್ಳಿ. ಇದು ಪ್ಯೂರ್ ಫಾರ್ಮಲ್ಲಿ ಮಾಡಿದ್ದಾರೆ, ಓಕೆನಾ? ಕೋಕೋನಟ್ ಶೆಲ್ ಅಂದರೆ ತೆಂಗಿನ ಚಿಪ್ಪಲ್ಲಿ ಮಾಡಿರೋದು, ಇನ್ನೂ ಬೆನಿಫಿಟ್ ಜಾಸ್ತಿ ಇರುತ್ತೆ. ಓಕೆನಾ? ಇದೊಂದು ಸ್ವಲ್ಪ ಸುಮಾರು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ಇದನ್ನು ಜಸ್ಟ್ ವೈಪ್ ಮಾಡ್ತೀನಿ ನೋಡಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಚೆನ್ನಾಗಿ ಬಂದಿದೆ ಗ್ಲೋ, ಫೈಂಡ್ ಆಗಿದೆ, ತರ್ತರಿ ಇಲ್ಲ ನಿಮಗೆ ಹಾಕ್ಕೊಳ್ಬೇಕಾದ್ರೆ. ಅವರು ನೀಟಾಗಿ ಅದನ್ನು ರಿಫೈನ್ ಮಾಡಿಬಿಟ್ಟಿದ್ದಾರೆ ಪೌಡ್ರ್ ಫಾರ್ಮೇಟಲ್ಲಿ.
ನಾನು ಸ್ವಲ್ಪ ತಿಕ್ ಪೇಸ್ಟ್ ಹಾಕಿದ್ದೀನಿ, ನೀವು ಬೇಕಾದ್ರೆ ನಿಮ್ಗೆ ಕ್ಲಾರಿಟಿ ತೋರಿಸೋಣ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ರೆಕಮೆಂಡ್ ಮಾಡ್ತೀನಿ. ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ ನೋಡಿ, ಹಂಗೂ ನಮಗೆ ನೋಡಿ. ಸೊ ನೀಟಾಗಿ ಒಂದ್ಸಲ ವೈಪ್ ಮಾಡ್ಕೊಂಡ್ಬಿಡ್ತೀವಿ, ಓಕೆನಾ? ರೆಕಮೆಂಡೆಡ್, ತುಂಬ ಚೆನ್ನಾಗಿದೆ ರೀ. ಒಂದ್ಸಲ ಮಸ್ಟ್ ಟ್ರೈ ನೀವು. ಏನು ಮಸಿ ಆಗೋದು ಅದೆಲ್ಲ ಏನೂ ಇಲ್ಲ. ಎಷ್ಟು ಕ್ಲಾರಿಟಿ ಆಫ್ ಸ್ಕಿನ್ ಇದೆ ನೋಡಿ. ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೀಟಾಗಿ ಮುಖ ವಾಶ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಅಥವಾ ನೀವು ಸ್ವಲ್ಪ ಜಾಸ್ತಿ ಕಾಟನ್ ಇದನ್ನು ತೊಗೊಂಡು ವೈಪ್ ಮಾಡ್ಕೊಂಬಿಡ್ಬೋದು. ಆಮೇಲೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಹಾಕಿರೋದು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಒನ್ not two drops, ಓಕೆನಾ? ನಿಮಗೆ ಬೇಕಿತ್ತು ಅಂದರೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ, ನಾರ್ಮಲ್ ವಾಟ್ರು ಬೇಡ. ಮುಖ ನೋಡಿ ಎಷ್ಟು ಫ್ರೆಶ್ ಆಗಿದೆ. ಅದೇನೇನು ಮಸಿ ಇದೆಯೋ ನೀಟಾಗಿ ಹೋಗ್ಬಿಡುತ್ತೆ, ಎಲ್ಲೂ ಅಂಟ್ಕೊಳ್ಳಲ್ಲ ನಿಮಗೆ ಅದು. ಸೊ ಕತ್ತಿಗಿನ ಮುಖ ನೋಡಿ. ಸೊ ಬ್ಲಿಮಿಷಸ್ಸು ಕ್ಲಾರಿಟಿ ನೋಡಿ ಒಂದ್ಸಲ, ಶೈನಿಂಗು ಜೋರಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. So recommended, most recommended, try ಮಾಡಿ, ಒಂದು ಸಲ ಟ್ರೈ ಮಾಡಿ, ಓಕೆನಾ? ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ನಮ್ಮ Ayurveda ಅವ್ರ ಬ್ರ್ಯಾಂಡ್ ಇದೆ, ಅವ್ರ ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಇವತ್ತೂ ಪಿನ್ ಮಾಡ್ತೀನಿ, ಕಾಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ. ನಾಳೆ ಒಂದು ಅದ್ಭುತವಾದ ಹೇರ್ ಗ್ರೋತ್, ನಾಳೆ ಒಂದು ವೀಡಿಯೋ ತುಂಬ ಸ್ಪೆಷಲ್ ಆಗಿದೆ. ಏನು ಅಂದರೆ ಒಂದೇ ಒಂದು ಪದಾರ್ಥ, ಅದು ಆಯಿಲ್ ಅಲ್ಲ, ಅದನ್ನು ಯೂಸ್ ಮಾಡೋದ್ರಲ್ಲಿ ನಿಮಗೆ ಎರಡೇ ವಾರದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ ಹೇರ್ ಗ್ರೋತು. ನೀವು ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಮೆಷರ್ ಮಾಡ್ಕೊಳ್ಳಿ ನಿಮ್ಮ ಕೂದಲನ್ನ. ಹ್ಞೂ ಆಮೇಲೆ ನಮ್ಮ ಕಮೆ ನನ್ನ ಕಮೆಂಟ್ಸ್ ಹಾಕೋರಂತೆ, ಓಕೆನಾ? ನಾಳೆ ವೀಡಿಯೋ ಡೆಫಿನೆಟಾಗಿ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ನ. ಹೆಂಗಿದೆ ನೋಡಿ ಕ್ಲಾರಿಟಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.